Hi friends, welcome to unboxing Kannada. Pollution ದಂಧೆ ಅಂತ ಹೇಳುವಂಥದ್ದು ನಿಮ್ಗೇನಾದರೂ ತಿಳಿದಿದೆಯಾ? ಅಂದ್ರೆ ವಾಯುಮಾಲಿನ್ಯ ತಪಾಸಣೆ ಅಂತ ಹೇಳುವಂಥ ನೆಪದಲ್ಲಿ ಪೊಲೀಸರು ದಂಡ ಹಾಕುವಂಥದ್ದು, ಆ ವಾಯುಮಾಲಿನ್ಯಕ್ಕೆ ನಾವು ದುಡ್ಡು ಕೊಟ್ಟು ಅದರ ಒಂದು ಸರ್ಟಿಫಿಕೇಟ್ ತಗೊಳ್ಳುವಂಥದ್ದು, ಇದೊಂಥರ ದಂಧೆ ಅಂತ ನಿಮ್ಗೆ ಏನಾದ್ರೂ ಯಾವತ್ತಾದ್ರೂ ಅನಿಸಿದ್ಯಾ? ಯಾಕಾಗಿ ಈ ಒಂದು ಪ್ರಶ್ನೆ ಮೂಡಿದೆ ಅಂತ ಹೇಳುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ. ನಾವು ಪ್ರತಿದಿನ ವಾಹನಗಳಲ್ಲಿ ಸಂಚರಿಸುವಂತವರಾಗಿರ್ತೀವಿ, ನಾವು ವಾಹನಗಳನ್ನ ಉಪಯೋಗಿಸುವಂತವರಾಗಿರ್ತೀವಿ. ಈ ಒಂದು ಸ್ವಂತ ವಾಹನ ಇದ್ದವರಿಗೆ ಈ ಒಂದು ವಾಯುಮಾಲಿನ್ಯ ಅಂತ ಹೇಳುವಂಥದ್ದು ಅದರ ಪ್ರಾಮುಖ್ಯತೆ ಏನು, ಆ ಒಂದು ವಾಯುಮಾಲಿನ್ಯ ಅಂತ ಹೇಳಿದ್ರೆ ಹೇ ಏನು ಅಂತ ಹೇಳುವಂಥದ್ದೆಲ್ಲ ನಿಮ್ಗೆ ಕ್ಲಿಯರ್ ಆಗಿ ತಿಳಿದಿರತ್ತೆ. ಅದು ಇಲ್ಲ ಅಂತ ಹೇಳಿದ್ರೆ ಎಷ್ಟು ದಂಡ ಕೂಡ ಹಾಕ್ತಾರೆ ಅಂತ ಹೇಳುವಂಥದ್ದು ವಿಚಾರ ಕೂಡ ನಿಮ್ಗೆ ಆರಾಮವಾಗಿ ತಿಳಿದಿರತ್ತೆ. ಎಲ್ಲ ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಯಾಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಈ ಚಾನೆಲ್ ಅಲ್ಲಿ ಪ್ರತಿದಿನದ ವಿಚಾರಗಳಾಗಿರ್ಬೋದು, ನಮ್ಮ ಟೆಕ್ನಾಲಜಿ ಇನ್ಫಾರ್ಮೇಶನ್ ಆಗಿರ್ಬೋದು, ವಾಹನಗಳಿಗೆ ಸಂಬಂಧಿಸಿದಂತಹ ವಿಚಾರಗಳಾಗಿರ್ಬೋದು, ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಈ ರೀತಿಯ ಬೇರೆ ಬೇರೆ ವಿಚಾರಗಳನ್ನ ನಾನು ಈ ಒಂದೇ ಒಂದು ವೇದಿಕೆಯ ಮೂಲಕ, ಯಾಕಂದ್ರೆ ಈ ಒಂದು ಚಾನೆಲ್ ಮೂಲಕ ನಿಮ್ಗೆ ತಲುಪಿಸುವಂತ ಸಣ್ಣ ಪ್ರಯತ್ನ ಕೂಡ ಡೈಲಿ ಮಾಡ್ತಾ ಇರ್ತೀನಿ. ಅಂತದ್ರಲ್ಲಿ ಎಲ್ಲ ವಿಚಾರಗಳು ನಿಮ್ಗೆ ಈಸಿಯಾಗಿ ತಲುಪಬೇಕು ಅಂತ ಹೇಳಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ವಿಚಾರಕ್ಕೆ ಬರೋಣ. ಈ ಒಂದು ಪೊಲ್ಯೂಷನ್ ಅಂತ ಹೇಳುವಂಥದ್ದು ನಾರ್ಮಲ್ ಆಗಿ ನಾವೊಂದು ಪೊಲ್ಯೂಷನ್ ಅಂತ ಹೇಳುವಂಥದ್ದನ್ನ ನಾವು ಹೋಗಿ ಒಂದು ವಾಯು ಮಾಲಿನ್ಯ ತಪಾಸಣಾ ಕೇಂದ್ರದಲ್ಲೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಬರ್ತೀವಿ. ಸಣ್ಣ ವಿಚಾರ, ಸಣ್ಣ ದುಡ್ಡು ಅಂದ್ರೆ ಸಣ್ಣ ದುಡ್ಡು, ಮಿನಿಮಮ್ ದುಡ್ಡು ಅಂತ ಹೇಳ್ಬೋದು. ಯಾಕಂದ್ರೆ ಬೈಕಿನ ಪೊಲ್ಯೂಷನ್ ಮಾಡಿದ್ರೆ ಸುಮಾರು ಅರವತ್ತೈದು ರೂಪಾಯಿ, ಕಾರಿದ್ದು ಪೆಟ್ರೋಲ್ ಕಾರಿದ್ದು ಪೊಲ್ಯೂಷನ್ ಮಾಡ್ಬೇಕಂದ್ರೆ ಸುಮಾರು ನೂರ ಹದಿನೈದು ರೂಪಾಯಿ. ಆನಂತರ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುವಂಥದ್ದು ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ಗಾಡಿಯ ಮಾಡೆಲ್ಗಳ ಮೇಲೆ. ಆ ನಾನು ಹೇಳುವಂಥ ವಿಚಾರ ಇಷ್ಟೇ, ನಾವು ಒಂದು ದುಡ್ಡು ಕೊಟ್ಟಿರ್ತೀವಿ. ದುಡ್ಡು ಕೊಟ್ಟಾಗ ಈ ಹಿಂದಿನ ದಿನಗಳಲ್ಲೆಲ್ಲ digital India ಅಂತ ಹೇಳುವಂಥ ಒಂದು ಪರಿಕಲ್ಪನೆ ಇರಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ digital India ಅಂತ ಆದ್ಮೇಲೆ ಹೆಚ್ಚಿನದೆಲ್ಲ ಪೇಪರ್ಲೆಸ್ ಆಗ್ಬಿಟ್ಟಿದೆ. ಪೇಪರ್ಲೆಸ್ ಆದಾಗ ನಮ್ಗೆ ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ನಾವು ಈ ಒಂದು ಡಾಕ್ಯುಮೆಂಟ್ ಅನ್ನ ಕ್ಯಾರಿ ಮಾಡುವಂಥದ್ದೆಲ್ಲ ತಲುಪ್ ತಪ್ಪಿ ಹೋಗುತ್ತೆ. ಆ ಕೈಯಲ್ಲಿ ಡಾಕ್ಯುಮೆಂಟ್ ಅವಶ್ಯಕತೆನೇ ಬರೋದಿಲ್ಲ. ಎಂ ಪರಿವಹನ್ ಆ್ಯಪ್ ಮೂಲಕ ಆಗಿರ್ಬೋದು, ಇಲ್ಲಾಂದ್ರೆ ಡಿಜಿಲಾಕರ್ ಆ್ಯಪ್ ಮೂಲಕ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ಅಪ್ಡೇಟ್ ಮಾಡಿಕೊಂಡು ನಮ್ಗೆ ನೇರವಾಗಿ ತಗೊಂಡೋಗಿ ಡಾಕ್ಯುಮೆಂಟ್ ತೋರಿಸೋಕ್ಕಾಗತ್ತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇವಾಗ ಎಲ್ಲ ಸ್ಟೇಟ್ಗಳಲ್ಲಿ ಕೂಡ ಹೆಚ್ಚಿನ ಆಫೀಸರ್ಗಳ ಕೈಯಲ್ಲಿ ಅವರಲ್ಲಿ ಒಂದು ಏನು ಮೆಷಿನ್ ಇರುತ್ತೆ, ಆ ಮೆಷಿನ್ ಅಲ್ಲಿ ನಮ್ ಗಾಡಿಯ ನಂಬರ್ ಹಾಕಿದ್ರೆ ಕ್ಲಿಯರ್ ಪಿಕ್ಚರ್ ಅವರಿಗೆ ಸಿಗತ್ತೆ. ಅಂಥದ್ರಲ್ಲಿ ಅವರು ಈಸಿಯಾಗಿ ನಮ್ಮ ವೆಹಿಕಲ್ನ ಡೀಟೇಲ್ ಅನ್ನ ತಲುಪ್ ಅವರಿಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಎಲ್ಲ ಅಪ್ಡೇಟ್ ಬಂದಿರುತ್ತೆ. ಈ ಒಂದು ವಿಚಾರವನ್ನ ಯಾಕೆ ಇಲ್ಲಿ ಉಲ್ಲೇಖ ಮಾಡಿದೆ ಅಂತ ಹೇಳಿದ್ರೆ, ನಾನು ಈ ಹಿಂದೆ ಒಂದು ಸುಮಾರು ಹತ್ತಿಪ್ಪತ್ತು ದಿನಗಳ ಹಿಂದೆ ತಮಿಳುನಾಡು ಹೋಗಿದ್ದೆ. ಬರ್ಬೇಕಂದ್ರೆ ಗಾಡಿನ ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಆ ಗಾಡಿ ನಂಬರ್ ಚೆಕ್ ಮಾಡಿದ್ರು. ಚೆಕ್ ಮಾಡಬೇಕಂದ್ರೆ ಅದರಲ್ಲಿ ಪೊಲ್ಯೂಷನ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ.
ಪೊಲ್ಯೂಷನ್ ನನ್ನ ಗಾಡಿಯಲ್ಲಿ ಇತ್ತು, ಪೊಲ್ಯೂಷನ್ ನನ್ನ ಕೈಯಲ್ಲೇ ಇತ್ತು, ಆ ಆದ್ರೆ ಅಪ್ಡೇಟ್ ಆಗಿರ್ಲಿಲ್ಲ. ಈ ಹಿಂದಿನ ಸಲದ್ದು ಅಪ್ಡೇಟ್ ಆಗಿತ್ತು. ಯಾಕಂದ್ರೆ ನನ್ನ ಗಾಡಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಾನು ತಗೊಂಡಿರುವಂಥದ್ದು, ಆ ಇಪ್ಪತ್ತ ಮೂರರಲ್ಲಿ ತಗೊಂಡಿರುವಂಥದ್ದು. ಇದೀಗ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಗೊಂಡಿರುವಂತಹ ಗಾಡಿ. ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಕಂಪನಿಯಿಂದ ಬರುವಂತಹ, ಯಾಕಂದ್ರೆ ಒಂದು ವರ್ಷಕ್ಕೆ ಪೊಲ್ಯೂಷನ್ ನಿಮಗೆ ಅವಶ್ಯಕತೆ ಬರೋದಿಲ್ಲ. ಆ ನಂತರ ನಿಮಗೆ ಒಂದು ವರ್ಷಕ್ಕೆ ಪೊಲ್ಯೂಷನ್ ಮಾಡಲೇಬೇಕಾಗುತ್ತೆ ಪ್ರತಿ ವರ್ಷ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ನಂತರದ ಗಾಡಿಗಳಿಗೆಲ್ಲ ನಿಮ್ಗೆ ಪೊಲ್ಯೂಷನ್ ಅಂತ ಹೇಳಿದ್ರೆ ಆ ಒಂದು ವರ್ಷವರೆಗೆ ವ್ಯಾಲಿಡಿಟಿ ಕೊಡ್ತಾರೆ, ಇಲ್ಲಾಂದ್ರೆ ಎಲ್ಲ ಆರು ತಿಂಗಳು ಮಾತ್ರ ವ್ಯಾಲಿಡಿಟಿ ಇರುವಂತದ್ದು ಈ ಹಿಂದಿನ ಗಾಡಿಗಳಿಗೆ. ಈ ಒಂದು ವಿಚಾರದಲ್ಲಿ ಒಂದು ವರ್ಷ ಕಂಪನಿಯಿಂದ ಬಂದ ಮೇಲೆ ಆ ನಂತರ ನಾವು ಡೈರೆಕ್ಟ್ ಆಗಿ ಮಾಡ್ಲೇಬೇಕಾಗತ್ತೆ, ಮಾಡಿಸ್ಲೇಬೇಕು. ಅದರಲ್ಲಿ ಏನ್ ಉಪಯೋಗ ಅಂತ ಹೇಳುವಂತ ನನಗೆ ಇನ್ನೂ ಅರ್ಥನೇ ಆಗಿಲ್ಲ. ನಾನು ಹಲವು ವೆಹಿಕಲ್ಗಳಿಗೆ ಪೊಲ್ಯೂಷನ್ ಮಾಡಿಸ್ತೀನಿ, ಆದ್ರೆ ನನಗೆ ಅದರ ಉಪಯೋಗ ಅಂತ ಹೇಳುವಂಥದ್ದು ಇನ್ನೂ ಕೂಡ ಅರ್ಥನೇ ಆಗಿಲ್ಲ. ಯಾಕೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ, ಇನ್ನು ನಿಮ್ಮ ಗಾಡಿಯಲ್ಲಿ ಏನಾದ್ರೂ ಇಷ್ಟು ದಪ್ಪ ಹೊಗೆ ಇದ್ರೂ ಕೂಡ ಅಲ್ಲಿ ಬೇರೆ ಗಾಡಿದೋ ಇಲ್ಲಾಂದ್ರೆ ಏನಾದ್ರೂ ಆ ಮಾಡ್ಕೊಂಡು ನಿಮ್ಗೆ ಸರ್ಟಿಫಿಕೇಟ್ ಸಿಗತ್ತೆ, ಅದಕ್ಕೇನು ಸಮಸ್ಯೆನೇ ಇಲ್ಲ. ಪೊಲೀಸ್ನವರಿಗೆ ಅಥವಾ ಅಥವಾ ಆರ್ ಟಿ ಒ ಅಧಿಕಾರಿಗಳಿಗೆ ನಿಮ್ಮಲ್ಲಿರುವಂತಹ ಸರ್ಟಿಫಿಕೇಟ್ ಸಾಕಾಗುತ್ತೆ. ಅದರಲ್ಲಿರುವಂತಹ ಆ ಡಾಕ್ ಡಿಟೇಲ್ ಏನು ನೋಡೋದಿಲ್ಲ. ಸರ್ಟಿಫಿಕೇಟ್ ವ್ಯಾಲಿಡಿಟಿ ಇದ್ರೆ ನಿಮ್ಮ ಗಾಡಿ ವ್ಯಾಲಿಡ್ ಅಂತಾನೆ ಹೇಳ್ತಾರೆ. ದುಡ್ಡು ಕೊಟ್ರೆ ಎಲ್ಲಾನು ಆಗತ್ತೆ. ನಮ್ಮ ಈ ಒಂದು ದೇಶದಲ್ಲಿ ನಾವು ದುಡ್ಡು ಕೊಟ್ರೆ ದುಡ್ಡಿದ್ದವನಿಗೆ ಎಲ್ಲದಕ್ಕೂ ಬೆಲೆ ಇದೆ. ದುಡ್ಡು ಕೊಟ್ರೆ ಎಲ್ಲವನ್ನೂ ನಿಮ್ಗೆ ಈಸಿಯಾಗಿ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ಒಂದು ವಿಚಾರವನ್ನು ಇಲ್ಲಿ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಾನು ಪೊಲೀಸ್ನವರಲ್ಲಿ ನಾನು ಒದ್ದಾಡುವಂತಹ ಸಮಯ ಜೊತೆಗೆ ನಾನು ನಿನ್ನೆ ಮಂಗಳೂರು ಹೋಗಿದ್ದೆ. ಮಂಗಳೂರು ಹೋಗ್ಬೇಕಂದ್ರೆ ಅಲ್ಲಿ ದೇರ್ಲಕಟ್ಟೆ ಒಂದು ಖಾಸಗಿ ಆಸ್ಪತ್ರೆಯ ಮುಂಭಾಗದಲ್ಲಿ ನನ್ನ ಪೊಲೀಸ್ನವರು ನಿಲ್ಲಿಸಿದ್ರು. ನಿಲ್ಲಿಸಿದೆ ಬಂದ್ಬಿಟ್ಟು ಗಾಡಿಯ ನಂಬರ್ ಹೊಡೆದು ಅವರ ಮಿಷಿನಲ್ಲಿ ಚೆಕ್ ಮಾಡಿದ್ರು. ಚೆಕ್ ಮಾಡ್ಬೇಕಂದ್ರೆ ನನ್ನ ಗಾಡಿಯಲ್ಲಿ ಪೊಲ್ಯೂಷನ್ ಇಲ್ಲ ಅಂತ ಹೇಳಿದ್ರು. ನಾನು ಪೊಲ್ಯೂಷನ್ ಇಲ್ಲ ಅಂತ ಹೇಳಿದಾಗ ನಾನು ನೇರವಾಗಿ ಅವರಲ್ಲಿ ಹೇಳಿದೆ, ಪೊಲ್ಯೂಷನ್ ಇದೆ ನನ್ನಲ್ಲಿ, ಆ ಪೊಲ್ಯೂಷನ್ ಅನ್ನ ನನಗೆ ಆ ಡಾಕ್ಯುಮೆಂಟ್ ನನ್ನ ಸರ್ಟಿಫಿಕೇಟ್ ಇದೆ, ಇಲ್ಲ ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರು. ಒಂದು ವರ್ಷ ಅದರಲ್ಲಿ ಪಿ ಯು ಸಿ ಸಿ ಅಂತ ಹೇಳುವಂಥದ್ದು ನೋ ಅಂತ ಬರ್ತಾ ಇದೆ. ನಾನು ಹೇಳಿದೆ ಇಲ್ಲ ಸರ್ ನನ್ನಲ್ಲಿ ಇದೆ, ಕೊಡಿ ಅಂತ ಹೇಳಿದ್ರು. ಸರ್ಟಿಫಿಕೇಟ್ ತಗೊಂಡು ಹೋಗಿ ಕೊಟ್ಟೆ. ನಾನೇನು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು, ಹಾಸ್ಪಿಟಲ್ ಮುಂಭಾಗದಲ್ಲಿ ನಿಲ್ಲಿಸಿರುವಂಥದ್ದು. ನಾನು ಪೊಲ್ಯೂಷನ್ ಡಾಕ್ಯುಮೆಂಟ್ ಎಲ್ಲ ಕೊಟ್ಟೆ, ನನ್ನನ್ನು ಕಳಿಸಿದ್ರು. ಬಟ್ ಅಲ್ಲಿ ಒಂದು ಐದು ನಿಮಿಷ ವೇಸ್ಟ್ ಆಗೋಯ್ತು. ಕೆಲವೊಂದು ಸಂದರ್ಭಗಳಲ್ಲಿ ತುಂಬಾ ಉದ್ದದ ಕ್ಯೂ ಇರುತ್ತೆ. ಮೂರ್ನಾಲ್ಕು ಪೊಲೀಸ್ನವರು ಎಲ್ಲ ವಿಚಾರಗಳನ್ನು ಹೀಗೆ ಡಾಕ್ಯುಮೆಂಟ್ ಚೆಕ್ ಮಾಡಿದ್ರೆ ಎಲ್ಲ ಡಾಕ್ಯುಮೆಂಟ್ ಕ್ಲಿಯರ್ ಇದೆ ಅಂತ ಹೇಳಿದ್ರೆ ಬೇಗ ಕಳಿಸ್ಕೊಡ್ತಾರೆ. ಈ ಹಿಂದಿನ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ದೆಹಲಿಯಿಂದ ನಾವು ಒಂದು ಕ್ರೇಟಾ ಕಾರ್ ತರಬೇಕಂದ್ರೆ ನಮ್ಮನ್ನ ಇಲ್ಲಿ ಸೋಲಾಪುರದ ಹತ್ತಿರ, ಮಹಾರಾಷ್ಟ್ರದ ಸೋಲಾಪುರ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿ ಜಸ್ಟ್ ಚೆಕ್ ಮಾಡಿದ್ರು, ಅಲ್ಲಿಂದನೇ ಕಳಿಸ್ಕೊಟ್ರು ಅಂತ ಹೇಳುವಂತ ವಿಚಾರ. ಅವರು ಡಾಕ್ಯುಮೆಂಟ್ ಯಾವುದೇ ಕೇಳಲೇ ಇಲ್ಲ, ಲೈಸೆನ್ಸ್ ಮಾತ್ರ ಕೇಳಿದ್ರು, ಕೊಟ್ವಿ, ನೋಡ್ಕೊಂಡು ಹೋದ್ರು ಅಷ್ಟೇ. ಗಾಡಿದನ್ನು ನೋಡುವಂತ ಅವಶ್ಯಕತೆ ಬರೋದಿಲ್ಲ. ಅಪ್ಡೇಟ್ ಆದ್ರೆ ಏನು ಸಮಸ್ಯೆನೇ ಇರೋದಿಲ್ಲ. ನಮ್ಮ ಇಲ್ಲಿಯ ಸಮಸ್ಯೆ ಅಂತ ಹೇಳಿದ್ರೆ ಅಪ್ಡೇಟ್ ಆಗದೇ ಇರುವಂತದ್ದು. ಏನ್ ಮಾಡೋದು, ಯಾರಲ್ಲಿ ಹೇಳೋದು? ಸುಮ್ಮನೆ ದುಡ್ಡು ಕೊಟ್ಟು ಎಲ್ಲ ಆದ್ಮೇಲೂ ನಾವು ಈ ರೀತಿಯ ಒಂದು ಸಮಸ್ಯೆಯಲ್ಲಿ ಸಿಲುಕಾಕುವಂಥದ್ದು.
ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದು, ಈ ಒಂದು ಪೊಲ್ಯೂಷನ್ ಅಂತ ಹೇಳುವಂಥದ್ದು ಅದೊಂಥರ ದಂಧೆ, ದಂಧೆನೇ ಅದು. ಯಾಕಂದ್ರೆ ಆ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ಕೊಂಡು ಈ ಒಂದು ಪೊಲ್ಯೂಷನ್ ಮಾಡುವಂತಹ ಕೇಂದ್ರದವರು ದುಡ್ಡು ಕೊಟ್ಟು ಒಂದು ಸೆಟಪ್ ಮಾಡಿಟ್ಟಿರ್ತಾರೆ. ಬಟ್ ಅವರು ವರ್ಷಕ್ಕೆ ಎಷ್ಟೋ ಒಂದು ಸಣ್ಣ ಒಂದು ಫೀಸ್ ಕಟ್ಟುವಂಥದ್ದಷ್ಟೇ, ಉಳಿದಿರುವಂತಹ ದುಡ್ಡೆಲ್ಲ ಅವರಿಗೆ. ಪಾಪ ಅವ್ರದ್ದೊಂದು ಬಿಸ್ನೆಸ್, ಅದು ಬಿಡಿ, ನಾವು ಅದನ್ನ ಅದಕ್ಕೆ ನಾವು ಎಂಟ್ರಿ ಆಗೋದು ಬೇಡ. ಆದ್ರೆ ಸರ್ಕಾರವು ಈ ಒಂದು ಪೊಲ್ಯೂಷನ್ ನ ವಿಚಾರವನ್ನ ಇಟ್ಕೊಂಡು ಈ ಒಂದು ಪೊಲ್ಯೂಷನ್ ನೆಪದಲ್ಲಿ ಸರ್ಕಾರವು ಅದೆಷ್ಟೋ ಸಾವಿರ ಸಾವಿರ ದುಡ್ಡು ಮಾಡ್ತಾ ಇದೆ. ಅಂದ್ರೆ ಒಂದು ಗಾಡಿಗಳಿಗೆ ಒಂದು ಗಾಡಿಗೆ ಸಾವಿರ ರೂಪಾಯಿ ಪೆನಾಲ್ಟಿ ಹಾಕ್ತಾ ಇದ್ದಾರೆ ಪೊಲ್ಯೂಷನ್ ಇಲ್ಲ ಅಂತ ಹೇಳುವಂತ ವಿಚಾರದಲ್ಲಿ. ಆ ಪೊಲ್ಯೂಷನ್ ಇಂದ ಸರ್ಕಾರಕ್ಕೆ ಏನ್ ಲಾಭ ಅಥವಾ ಜನರಿಗೆ ಏನ್ ಲಾಭ ಅಂತ ಹೇಳುವಂಥದ್ದು ಇನ್ನೂ ಅರ್ಥನೇ ಆಗಿಲ್ಲ. ಯಾಕಂದ್ರೆ ನಮ್ಮ ಊರಲ್ಲೇ ಅದೆಷ್ಟೋ ಗಾಡಿಗಳಲ್ಲಿ ದಪ್ಪ ದಪ್ಪ ಹೊಗೆ ಬಿಟ್ಕೊಂಡು ಹೋಗುವಂತ ಅದೆಷ್ಟೋ ಗಾಡಿಗಳಿವೆ, ಅದೆಷ್ಟೋ ಸರ್ಕಾರಿ ಬಸ್ಸುಗಳಿವೆ, ಅದೆಷ್ಟೋ ಸರ್ಕಾರಿ ವಾಹನಗಳಿವೆ, ಪ್ರೈವೇಟ್ ಬಿಡಿ ಸರ್ಕಾರಿ ವಾಹನಗಳಿವೆ, ಸರ್ಕಾರಿ ಬಸ್ಸುಗಳಿವೆ, K S R T C ಬಸ್ಸುಗಳಿವೆ. ಅದೆಷ್ಟೋ ದಪ್ಪ ದಪ್ಪ ಹೊಗೆ ಬಿಟ್ಕೊಂಡು ಹೋಗುವಂಥದ್ದು, ಯಾವುದರಲ್ಲೂ ಕೂಡ ಪೊಲ್ಯೂಷನ್ ಇರ್ಲಿಕ್ಕಿಲ್ಲ. ಅಲ್ಲ ಇದ್ರೂನು ಅದು ವ್ಯಾಲಿಡ್ ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮಲ್ಲಿ ಪೊಲ್ಯೂಷನ್ ಸರ್ಟಿಫಿಕೇಟ್ ಇಲ್ಲದೆ ಅಂತ ಇಲ್ಲ ಅಂತ ಹೇಳುವಂಥದ್ದು ಮಾತ್ರ ತುಂಬಾ ಸಮಸ್ಯೆಯಾಗಿ ಬರುವಂತ ವಿಚಾರ. ಇನ್ನೊಂದು ವಿಚಾರ ಹೇಳ್ತೀನಿ. ನಾನು ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ನನ್ನ ಬೈಕಿಗೆ ಪೊಲ್ಯೂಷನ್ ತಗೊಂಡಿದ್ದೆ. ಬಟ್ ನಾನು ಬೈಕಲ್ಲಿ ಇಡ್ಲಿಕ್ಕೆ ಮರ್ತೋಗಿತ್ತು. ಬಟ್ ಇವತ್ತು ಒಂದು ಹುಡುಕ್ಬೇಕಂದ್ರೆ ನನಗೆ ಪೊಲ್ಯೂಷನ್ ಸರ್ಟಿಫಿಕೇಟ್ ಇಲ್ಲ. ಎಲ್ಲಾದ್ರೂ ಸರ್ಕಾರದ ವೆಬ್ಸೈಟ್ ಅಲ್ಲಿ, ಎಂ ಪರಿವಾಹನ ವೆಬ್ಸೈಟ್ ಅಲ್ಲಿ ಅದು ಎಲ್ಲಾದ್ರೂ ಅಪ್ಡೇಟ್ ಆಗಿರ್ತಾ ಇದ್ರೆ ನನಗೆ ಆ ಒಂದು ಸರ್ಟಿಫಿಕೇಟ್ ಕೈಯಲ್ಲಿ ಹಿಡಿಯುವಂತ ಅವಶ್ಯಕತೆ ಬರೋದಿಲ್ಲ. ಇಲ್ಲಾಂದ್ರೆ ನಾನು ಇವಾಗ ಹೊಸ ಸರ್ಟಿಫಿಕೇಟ್ ತಗೊಳ್ಳೇಬೇಕಾಗುತ್ತೆ. ಅರವತ್ತೈದು ರೂಪಾಯಿ ವಿಚಾರ ಅಲ್ಲ ಅದು. ಆದ್ರೆ ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಈ ಒಂದು ಪೊಲ್ಯೂಷನ್ ನ ನೆಪ ಇಟ್ಕೊಂಡು, ಪೊಲ್ಯೂಷನ್ ಅಂತ ಹೇಳುವಂಥದ್ದು ತುಂಬಾ ದೊಡ್ಡ ಸ್ಕ್ಯಾಮ್ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಪೊಲ್ಯೂಷನ್ ಇಂದ ಏನಾಗತ್ತೆ, ಪೊಲ್ಯೂಷನ್ ಇಂದ ಏನಾದ್ರು ಪೊಲ್ಯೂಷನ್ ಕಡಿಮೆ ಆಗತ್ತೆ, ಪೊಲ್ಯೂಷನ್ ಸರ್ಟಿಫಿಕೇಟ್ ಇದ್ರೆ ಪೊಲ್ಯೂಷನ್ ಕಡಿಮೆ ಆಗತ್ತೆ ಅಂತ ನಾನು ಹೇಳುವಂಥದ್ದು ಅದು ಯಾವುದು ನನಗೇನು ಅರ್ಥ ಆಗಿಲ್ಲ. ನಾನಂದ್ರೆ ಬೇರೆ ಬೇರೆ ಗಾಡಿಗಳ ಬಗ್ಗೆ ಹಲವು ವಿಚಾರಗಳ ಬಗ್ಗೆ ತುಂಬಾ ಟೈಮ್ಗಳಿಂದ ನೋಡ್ತಾ ಇದ್ದೀನಿ, ಆದ್ರೆ ಇನ್ನೂ ಕೂಡ ಅರ್ಥನೇ ಆಗಿಲ್ಲ. ಇದು ಒಂಥರ ಸರ್ಕಾರವೇ ಒಂಥರ ದುಡ್ಡು ಮಾಡೋದ ದಂಧೆ ಆಗ್ಬಿಟ್ ಮಾಡ್ ಮಾಡ್ಕೊಂಡ್ಬಿಟ್ಟಿದೆ. ಆ ಬೇರೆ ಬೇರೆ ಪೊಲ್ಯೂಷನ್ ಕೇಂದ್ರಗಳಿಗೆ, ಅಂದ್ರೆ ವಾಯುಮಾಲಿನ್ಯ ತಪಾಸಣಾ ಕೇಂದ್ರಗಳಿಗೆ ಪರ್ಮಿಷನ್ ಕೊಟ್ಕೊಂಡು ಅದಕ್ಕೆ ಒಂದು ಇಷ್ಟಂತ ಅಮೌಂಟ್ ಫಿಕ್ಸ್ ಮಾಡ್ಕೊಂಡು ವರ್ಷಕ್ಕೆ ಇಷ್ಟು ಅಂತ ಹೇಳ್ಕೊಂಡು ಒಂದು ಫೀಸ್ ಕಲೆಕ್ಟ್ ಮಾಡುವಂಥದ್ದು ಒಂದು. ಇನ್ನೊಂದು ಪೊಲೀಸ್ನವರಿಂದ ಪ್ರತಿ ಗಾಡಿಗಳಿಂದ ಪೊಲ್ಯೂಷನ್ ಇಲ್ಲ ಅಂತ ಹೇಳುವಂತ ಪ್ರತಿ ಗಾಡಿಗಳಿಗೆ ಒಂದೊಂದು ಸಾವಿರ ರೂಪಾಯಿ ಪೆನಲ್ಟಿ ಹಾಕಿಸಿದ್ದು ಸರ್ಕಾರ ಅಂದ್ರೆ ಜನಸಾಮಾನ್ಯರಿಂದ ದುಡ್ಡನ್ನ ಎಳ್ಕೊಳ್ಳುವಂತಹ ಒಂದು ತಂತ್ರ ಅಂತ ಮಾತ್ರ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಕೆಲವೊಂದು ವಿಚಾರಗಳ ಬಗ್ಗೆ ನಮ್ಗೆ ಡೀಪ್ ಆಗಿ ಡಿಸ್ಕಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಾದ್ರೂ ಮಾಡಿದ್ರೆ ನಾವು ಸರ್ಕಾರವನ್ನೇ ಪ್ರಶ್ನೆ ಮಾಡಿದ ಹಾಗೆ ಆಗತ್ತೆ. ಅದಕ್ಕಾಗಿ ಆ ಕಂಡಿರುವಂತಹ ವಿಚಾರವನ್ನ ಹೇಳಲೇಬೇಕಾಗತ್ತೆ, ನೋಡಿರುವಂತಹ ವಿಚಾರವನ್ನ ಹೇಳಲೇಬೇಕಾಗತ್ತೆ, ಸರ್ಕಾರ ಮಾಡುವಂತಹ ಒಂದು ಈ ರೀತಿಯ ಸ್ಕ್ಯಾಮ್ ಅನ್ನ ಹೇಳಲೇಬೇಕಾಗತ್ತೆ. ಅದು ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಬಂದ್ರೂ ಕೂಡ ಇದೊಂದು ಒಂಥರ ಸ್ಕ್ಯಾಮ್ ಆಗ್ಬಿಟ್ಟಿದೆ. ಈ ಪೊಲ್ಯೂಷನ್ ಅಂತ ಹೇಳುವಂತ ಒಂಥರ ದಂಧೆ ಆಗ್ಬಿಟ್ಟಿದೆ. ಈ ದಂಧೆಯಿಂದ ಆ ನೀವೆಲ್ಲ ಯಾವ ರೀತಿ ಮೋಸ ಹೋಗಿದ್ದೀರಿ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ನಾನಂತೂ ಮೋಸ ಹೋಗಿಲ್ಲ, ಆದ್ರೆ ಇರುವಂತ ವಿಚಾರ ಅಂತ ಹೇಳಿದ್ರೆ ನಾವು ದುಡ್ಡು ಕೊಟ್ರು ಪೊಲ್ಯೂಷನ್ ಸರ್ಟಿಫಿಕೇಟ್ ಕೊಡ್ತಾರೆ, ಆದ್ರೆ ಅವರ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗಿರೋದಿಲ್ಲ. ಇದೊಂಥರ ದಂಧೆ.
ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗಿದ್ರೆ ನಮಗೆ ಈ ಒಂದು ಸರ್ಟಿಫಿಕೇಟ್ ಅನ್ನು ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಅವಶ್ಯಕತೆನೇ ಬರೋದಿಲ್ಲ. ಇಲ್ಲಾಂದ್ರೆ ಇದೆಲ್ಲಾದ್ರೂ ಮೂಲೆಯಲ್ಲಿ ಬಿಸಾಕಿದ್ರು ಪರವಾಗಿಲ್ಲ. ಇದನ್ನು ಹಿಡ್ಕೊಂಡು ನಾವು ಹೋಗಿ ಅವರಿಗೆ ದಮ್ಮಯ್ಯ ಹಾಕಿ ಅಲ್ಲಿ ಒಂದು ಕ್ಯೂ ಇದ್ರೆ ಒಂದು ನಾಲ್ಕೈದು ಗಾಡಿಗಳು ಹೋಗುವವರಿಗೆ ನಾವು ವೆಯ್ಟ್ ಮಾಡಿಕೊಂಡು ಒಂಥರ ಹಿಂಸೆ ಅಂತ ಆಗ್ತಾ ಇದೆ. ನಿಮ್ಗೆ ಹೇಗೆ ಅನಿಸ್ತು ಅಂತ ನನ್ಗೆ ಗೊತ್ತಿಲ್ಲ. ನೀವು ಆ, ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಹಲವು ಸ್ಕ್ಯಾಮ್ಗಳ ಬಗ್ಗೆ ಬೇರೆ ಬೇರೆ ವಿಚಾರಗಳನ್ನ ನಿಮ್ ಜೊತೆ ಚರ್ಚೆ ಮಾಡ್ತಾ ಬರ್ತೀನಿ ಮುಂದಿನ ದಿನಗಳಲ್ಲಿ. ಎಲ್ಲ ವಿಚಾರಗಳು ಈಸಿಯಾಗಿ ತಲುಪಬೇಕಂತ ಹೇಳಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.